ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂದ್ರೂ ತುಂಬ ಹೃದಯದ ಧನ್ಯವಾದಗಳು. ಇವು 1 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಸ್ವಲ್ಪ ದಪ್ಪ ಇರೋ ಪಟ್ಟಿ ಡಿಸೈನಲ್ಲಿ ಪಾಟ್ಲಿನ ತೋರಿಸಿ ಅಂತ ಬಿಟ್ಟು. ಇದು ತುಂಬ ಚೆನ್ನಾಗಿದೆ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಡಿಸೈನ್ ಕೂಡ ನೋಡಿ, ಯಾವ ಥರ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಕ್ವೇರ್ ಡಿಸೈನಲ್ಲಿದೆ. ಹಾಗೆ ಇದರಲ್ಲಿ ಸೈಜು 2.4 ಇದೆ, 2.6 ಇದೆ, 2.8 ಇದೆ, ನಂತರ 2.10ನಲ್ಲೂ ಕೂಡ ಸಿಗುತ್ತೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದು ಎರಡು ಬಳೆಗೆ 350 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ. ಅದಕ್ಕೆ ಒಂದು ಮುದ್ದಾಗಿರುವಂಥ ಮೀನಿನ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ರಿಯಲ್ ಮೀನು ಹೆಂಗೆ ಬಳಕ್ತಾ ಇರುತ್ತೆ ನೋಡಿ, ಅದೇ ಥರ ಬಳಕುತ್ತೆ ನೋಡಿ. ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಹೆಂಗೆ ಬಳಕ್ತಾ ಇದೆ ಅಲ್ವಾ? ಇದಕ್ಕೆ ಅದಕ್ಕೆ ವ್ಯತ್ಯಾಸ ಏನಂತಂದರೆ, ಇದಕ್ಕೆ ಜೀವ ಇಲ್ಲ, ಅದಕ್ಕೆ ಜೀವ ಇರುತ್ತೆ ಅಷ್ಟೇ. ಹಾಗೆ ಮೀನಿನ ಕಣ್ಣಿಗೆ ಒಂದು ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದು ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ ನೋಡಿ. ಇನ್ನು ಚೈನ್ ನೋಡೋದಾತಂದರೆ ತುಂಬ ಸಣ್ಣ ಇದೆ ನೋಡಿ ಚೈನು. ಈಗ ಸಿಂಪಲ್ಲಾಗಿ ಏನಾದರೂ ಫುಲ್ಲು ಸಣ್ಣ ಇರುವ ಚೈನನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ ನೋಡಿ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ರೀ. ಇದ್ರ ಬೆಲೆ 500 ರೂಪಾಯಿ ಆಗುತ್ತೆ. ಇಲ್ಲಿ ನಾನು ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ, ಹೇಗೆ ಕಾಣಿಸುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಇಲ್ಲಿ ಚೈನ್ ಕಾಣಿಸೋದಿಲ್ಲ, ಪದಕ ಮಾತ್ರ ಎದ್ದು ಕಾಣಿಸುತ್ತೆ ನೋಡಿ. ಹಾಗಾಗಿ ಇದು ತುಂಬ ಚೆನ್ನಾಗಿರುತ್ತೆ. ಹುಡುಗಿರು ಹಾಕೋಬೋದು, ಹುಡುಗರು ಕೂಡ ಹಾಕೋಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಪಂಚಲೋಹದ ಜುಮ್ಕಾ ನೋಡಿ. ಮೇಲೆ ಎಲ್ಲ ಸ್ಟೋನನ್ನು ಬೆಂಡೋಲಿ ಕೊಟ್ಟು ಕೆಳಗಡೆ ಪ್ಲೇನ್ ಜುಮ್ಕಾ ಕೊಟ್ಟಿದ್ದಾರೆ ನೋಡಿ. ಆ ಜುಮ್ಕಕ್ಕೆ ಕೆಳಗಡೆ ಒಂದು ಗುಂಡು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ ರೀ. 2 ವರ್ಷ ಇರುತ್ತೆ ವ್ಯಾರಂಟಿ. ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಹಾಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪವನ್ನು ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಯಾರಾದರೂ ಸಿಂಪಲ್ ಆಗಿರುವಂಥ ಚಿಕ್ಕ ಚಿಕ್ಕ ಆಗಿರುವಂಥ ಜುಮ್ಕಗಳನ್ನು ಹುಡುಕ್ತಾ ಇದ್ದರೆ ಅವ್ರು ಮಾತ್ರ ತಗೊಳ್ಳಿ. ತುಂಬ ಚಿಕ್ಕದಾಗಿದೆ. ಇಲ್ಲಿ ನಾವು ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಕೂಡ ಇರುತ್ತೆ ಹಾಕ್ಕೊಂಡಾಗ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ ಆಗಿರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಪಂಚಲೋಹದ ಕಿವಿಯೋಲೆಗಳು ನೋಡಿ. ಉತ್ತರ ಕರ್ನಾಟಕದ ಕಡೆ ಇವಕ್ಕೆ ಗುಮ್ಟಿ ಎಳಿ ಅಂತ ಕರೀತಾರೆ. ತುಂಬ ಮುದ್ದಾಗಿದ್ದಾವೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪವನ್ನು ಕೊಟ್ಟಿದ್ದಾರೆ. ನೀವು ಬರೀ ಗುಮ್ಟಿ ಮಾತ್ರನೂ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ಗುಮ್ಟಿ ಜೊತೆ ಎಳಿ ಕೂಡ ಹಾಕ್ಕೋಬೋದು ನೋಡಿ. ಎಳಿ ಸಿಂಗಲ್ ಎಳಿ ಇಲ್ಲ ರೀ, ಇಲ್ಲಿ ತ್ರೀ ಲೇಯರಲ್ಲಿ ಕೊಟ್ಟಿದ್ದೀವಿ ನೋಡಿ. ತುಂಬ ಚೆನ್ನಾಗಿದ್ದಾವೆ ನೋಡಿ. ಚಿಕ್ಕವರು ಹಾಕ್ಕೋಬೋದು, ದೊಡ್ಡವ್ರು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ.
ಇದ್ರ ಬೆಲೆ 200 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ ರೀ. ಇಷ್ಟ ಆಯ್ತಂದರೆ ಜಸ್ಟ್ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಹೋಗ್ತೀನಿ ನೋಡಿ, ಗೊತ್ತಾಗುತ್ತೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಲಕ್ಷ್ಮೀ ದೇವಿಯವರ ಪದಕ ಕೊಟ್ಟು ಅದ್ರ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇನ್ನು ಲಕ್ಷ್ಮೀದೇವಿ ಪದಕದ ಮೇಲೆ ನೋಡಿ ಏಡಿ ಸ್ಟೋನ ಬಳಸ್ಬಿಟ್ಟು ಫ್ಲವರ್ ಡಿಸೈನ್ ಕೊಟ್ಟು ಅದ್ರ ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಮೇಲೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ನಂತರ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೆಕ್ಸ್ಟ್ ಡಿಸೈನ್ ಬಂದು ಇದು 1 ಗ್ರಾಮ್ ಗೋಲ್ಡ್ ಪದಕ ವಿತ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ ನೋಡಿ, ಅಷ್ಟೊಂದು ಮುದ್ದಾಗಿದೆ. ಯಾಕಂದರೆ ಅಲ್ಲಿ ಬಳಸಿರುವಂಥ ಮುತ್ತುಗಳು ನೋಡಿದ್ರೇ ತೊಗೋಬೇಕನ್ಸುತ್ತೆ ನೋಡಿ. ಫಿನಿಶಿಂಗ್ ಅಂತೂ ಹೆವಿಯಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಮುಡಿ ಚೈನ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಆ ಮುಡಿ ಚೈನ್ ಡಿಸೈನಲ್ಲಿ ನೋಡಿ ಪರ್ಲ್ ಕೊಟ್ಟಿದ್ದಾರೆ ಮತ್ತು ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಹಾಗಾಗಿ ಇದು ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಏನಾದರೂ ಈ ಥರ ಮುತ್ತಿನ ಆಭರಣಗಳನ್ನು ನೀವು ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡಿ. ಇದಕ್ಕೆ ಹಿಂದೆ ಎಕ್ಸ್ಟ್ರಾ ಚೈನ್ ಕೊಟ್ಟಿರ್ತಾರೆ ನೋಡಿ, ಉಕ್ಸ್ ಕೊಟ್ಟಿರಲ್ಲ, ಎಕ್ಸ್ಟ್ರಾ ಈ ಥರ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಈ ಥರ ಪಟ್ಟಿ ಚೈನ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಹಿಂದೆ ಕಪ್ಪಗಾಗೋದು ಆಗೋದಿಲ್ಲ ರೀ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪದಕ ನೋಡೋದಾದ್ರೆ ನೋಡ್ಬೋದು ನೀವು. ಈ ಪದಕವನ್ನು ತೆಗೆದ್ಬಿಟ್ಟು ನೀವು ಮುತ್ತಿನ ಹಾರಕ್ಕೂ ಕೂಡ ಹಾಕ್ಕೋಬೋದು. ಯಾಕಂದರೆ ಮಧ್ಯದಲ್ಲಿ ಕೂಡ ಉಕ್ಸ್ ಕೊಟ್ಟಿದ್ದಾರೆ, ಸೈಡಲ್ಲೂ ಕೂಡ ಉಕ್ಸನ್ನು ಕೊಟ್ಟಿರ್ತಾರೆ. ಇದ್ರ ಬೆಲೆ 1100 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು 3 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಪದಕ ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಟ್ರಯಾಂಗಲ್ ಶೇಪಲ್ಲಿ ಕೊಟ್ಟು ಕೆಳಗಡೆ ರೌಂಡ್ ಶೇಪಲ್ಲಿ ಕೊಟ್ಟು ಅದ್ರ ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಇನ್ನು ನೋಡ್ಬೋದು ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಇದೊಂಥರ ಡಿಸೈನು ಡಿಫ್ರೆಂಟ್ ಆಗಿದೆ ನೋಡಿ. ನನಗೆ ಯಾವ ಥರ ಡಿಸೈನ್ ಅಂತ ಹೇಳೋಕ್ಕೆ ಬರ್ತಾ ಇಲ್ಲ, ಒಂಥರ ಚೆನ್ನಾಗಿದೆ, ಹೊಸ ಡಿಸೈನಲ್ಲಿದೆ, ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ. ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ. ಈ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟ್ ಡಿಸೈನ್ ಬಂದು ಇದು ಏಡಿ ಸ್ಟೋನು ಬಳಸಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಮುದ್ದಾಗಿದೆ. ಮಧ್ಯದಲ್ಲಿ ಬಳಸಿರುವಂಥ ಸ್ಟೋನು ಸ್ವಲ್ಪ ದಪ್ಪದಾಗಿ ಕೊಟ್ಟಿದ್ದಾರೆ ತಿಲ್ಕ ಡಿಸೈನಲ್ಲಿ. ಅದ್ರ ಕೆಳಗಡೆ ಒಂದು ತಿಲ್ಕ ಡಿಸೈನಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಕೂಡ ಬಳಸಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೊಂದು ಪಿಂಕ್ ಕಲರಲ್ಲಿದೆ, ಇದು ಗ್ರೀನ್ ಕಲರಲ್ಲಿದೆ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ ರೀ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ.
ನೆಕ್ಸ್ಟ್ ಡಿಸೈನ್ ಬಂದು ಇದು 3 ಗ್ರಾಮ್ ಗೋಲ್ಡ್ ಲಾಂಗ್ ನೆಕ್ಲೆಸ್ ನೋಡಿ. ತುಂಬ ಚೆನ್ನಾಗಿ ಕಾಯ್ತಾ ಇದ್ದಂಥ ನೆಕ್ಲೆಸ್ ಇದು. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ. ಇನ್ನು ಪದಕ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನನ್ನು ಕೊಟ್ಟಿದ್ದಾರೆ. ಕೆಳಗಡೆ ನೋಡಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಫುಲ್ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಮೇಲೆ ನೋಡೋದಾತಂದರೆ ಲಕ್ಷ್ಮೀ ದೇವಿ ಕಿರೀಟದ ಮೇಲೆ ಗ್ರೀನ್ ಕಲರ್ ಸ್ಟೋನ್ ಬಳಸಿದ್ದಾರೆ. ನಂತರ ಹಾರ್ಟ್ ಡಿಸೈನ್ನ ಕೊಡ್ತಾ ಹೋಗಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ. ಇದಕ್ಕೆ ಹಿಂದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಇದರುದ್ದ ಬರೋಬ್ಬರಿ 30 ಇಂಚ್ವರೆಗೂ ಬರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದು 5 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ನಾಲ್ಕೆಲೆ ಹವಳದ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಕೆಂಪು ಕುಂಕುಮ ಕಲರ್ ಇದೆ ನೋಡಿ ಹವಳ. ಸಿಲಿಂಡರ್ ಆಕಾರದಲ್ಲಿ ಹವಳವನ್ನು ಡಿಸೈನ್ ಕೊಟ್ಟಿದ್ದಾರೆ. ಹವಳದ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇನ್ನು ಸೈಡ್ ಎರಡು ಕಡೆ ಮೋಪ್ ಡಿಸೈನನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ದೇವಿ ಡಿಸೈನನ್ನು ಬಳಸಿದ್ದಾರೆ ನೋಡಿ. ಎರಡು ಕಡೆ ತುಂಬ ಮುದ್ದಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರದ್ದ 30 ಇಂಚ್ವರೆಗೂ ಬರುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ ರೀ. ಇದ್ರ ಬೆಲೆ 1800 ರೂಪಾಯಿ ಆಗುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು.